బేత్మంగళం తీసి నటరాజు బారు DSP ఉంది, వాళ్ళు తీస్తారు డైలీ, మీకు తెలీదా?
ಈಗ ಹಲೋ ಬ್ರದರ್,
ANR బారు ఆనంద్ రెడ్డి ఉంది, వాళ్ళు తీసేల్దా? ఇది ఈ బార్డర్ అంగళ్ళంతా పొద్దున్న 6 గంటలకి ఎత్తుతారు, ఎవరు తీసేల్దా? అడిగేది వాళ్ళని.
కాళ్ళకి కెట్లతో కొట్టి, ఇది నువ్వు ఏమన్నా మాట్లాడితే కొట్టేది, బెదిరించేది, కొడతారు అంటారు చూడి. వీళ్ళే బారోళ్ళు.
ಜೈ ಭೀಮ್ ಬಂಧುಗಳೇ, ನಾವು ಈಗಾಗಲೇ ಇಡೀ ತಾಲೂಕಿನಾದ್ಯಂತ ಏನು ಅಬಕಾರಿ ಇಲಾಖೆ ಅಧಿಕಾರಿಗಳ ಒಂದು ಬಂಡತನದ ಧೈರ್ಯ, ಸರ್ಕಾರದ ಕೆಲಸದ ಮೇಲೆ ಅವರಿಗಿರುವಂಥ ನಿರ್ಲಕ್ಷ್ಯ ಮತ್ತೆ ಅಧಿಕಾರ ದುರುಪಯೋಗ ಮಾಡ್ಕೊಳ್ತಾ ಇರೋ ಬಗ್ಗೆ ಈಗಾಗಲೇ ನಾವು KGF ತಾಲೂಕಿನಾದ್ಯಂತ ಸುಮಾರು ಅಕ್ರಮವಾಗಿ ಬೆಳಿಗ್ಗೆ 5 ಗಂಟೆಗೆ, 6 ಗಂಟೆಗೆ, 7 ಗಂಟೆಗೆ ಬಾರ್ಗಳನ್ನ ತೆಗೆದು ವ್ಯಾಪಾರ ಮಾಡ್ತಿರೋಂಥ ಒಂದಷ್ಟು ಬಾರ್ಗಳ ಬಗ್ಗೆ ದಾಖಲೆ ಸಮೇತ, I mean video ಸಮೇತ ನಾವು ಸ್ಪಾಟಿಗೆ ಬಂದು ವಿಡಿಯೋ ಮಾಡಿ ಅಧಿಕಾರಿಗಳಿಗೆ ನೇರವಾಗಿ ಕಳಿಸಿದ್ದು ಮಾಡಿರ್ತೇವೆ. ಆದರೆ ಅಧಿಕಾರಿಗಳು ಇದ್ರ ಬಗ್ಗೆ ಇದುವರೆಗೂ ಕೂಡ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ಮತ್ತೆ ಇದು CL7 ಅಂತ ANR bar and restaurant ಅಂತ ವಿಕೋಟ ಇಂದ ಕುಪ್ಪಂಗೆ ಹೋಗುವಂತ ಒಂದು ಮುಖ್ಯ ರಸ್ತೆಯಲ್ಲಿ ಇರುವಂತ ಒಂದು ಬಾರ್ ಇದು. ಮೈನ್ ರೋಡ್ಗೆನೆ ಇರುತ್ತೆ ANR bar and restaurant ಅಂತ. ಇಲ್ಲಿ ನಿನ್ನೆ ಎಲ್ಲ ಮೊನ್ನೆ ಈ ಪಕ್ಕದಲ್ಲೇ ಇರುವಂತ ಪಂತನಹಳ್ಳಿಯವರು, ಪಂತನಹಳ್ಳಿ ಗ್ರಾಮಸ್ಥರಾದಂಥ ಒಬ್ಬರು ಬಂದು ಇಲ್ಲಿ ಯಾಕ್ರಿ 7 ಗಂಟೆಗೆ ಬಾರ್ ತೆಗೀತೀರಾ, ನಿಮ್ಮ ಟೈಮಿಂಗ್ ಏನು ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಅವ್ರನ್ನ ಹಿಡ್ಕೊಂಡು ಚೆನ್ನಾಗಿ ಹೊಡೆದು ಚಿತ್ರಹಿಂಸೆನ ಕೊಟ್ಟು ಗುಂಪು ಗುಂಪೆಲ್ಲ ಸೇರ್ಕೊಂಡು ಮೊಬೈಲ್ನ ಕಿತ್ಕೊಂಡು ಅವ್ರನ್ನ ಹೊಡೆದಿರ್ತಾರೆ. ಈ ವಿಚಾರ ನಿನ್ನೆ ನನಗೆ ನಮ್ಮ ಸಾರ್ವಜನಿಕ ಸಮಸ್ಯೆಗಳ ಪರಿಷ್ಕರಣಾ ವೇದಿಕೆಯಲ್ಲಿ ಶಿವಪ್ಪ ಅನ್ನೋರು, ಪಂತನಹಳ್ಳಿ ಗ್ರಾಮಸ್ಥರಾದಂಥ ಶಿವಪ್ಪ ಅವರು ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಹಾಕ್ತಾರೆ ವಿಡಿಯೋನ. ಹಾಕಿದ್ಮೇಲೆ ನಾನು ಅವ್ರಿಗೆ ಫೋನ್ ಮಾಡಿದ್ಮೇಲೆ ಈ ವಿಚಾರನ ಹೇಳ್ತಾರೆ, ಈ ರೀತಿ ನಮ್ಮವರು, ನಮ್ಮ ಗ್ರಾಮಸ್ಥರಾದಂಥ, ಅವ್ರ ಹೆಸರೇನು, ನಾಗರಾಜ್ ಅನ್ನೋವರು ಅವ್ರನ್ನ ಹೋಗಿ ಪ್ರಶ್ನೆ ಮಾಡಿದ್ದಕ್ಕೆ ಅವ್ರನ್ನ ಹೊಡೆದು ಅವ್ರ ಮೊಬೈಲ್ನ ಕಿತ್ಕೊಂಡು ಇದು ಮಾಡಿರ್ತಾರೆ. ಸೊ ಅದ್ರ ಬಗ್ಗೆ ನಾವು ಒಂದು ಕಂಪ್ಲೇಂಟ್ ಅನ್ನ ಕೊಡಬೇಕು ಅಂತ ಹೇಳಿದಾಗ ಇವರು ಎಚ್ಚೆತ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ, ಆ ನಾಗರಾಜ್ ಅನ್ನೋರ್ನ ಕರ್ಸ್ಕೊಂಡು ಅವ್ರ ಹತ್ರ ಮಾತಾಡಿ ಅವ್ರಿಗೆ ದುಡ್ಡು ಕೊಟ್ಟು ಅವ್ರನ್ನ ಮ್ಯಾನೇಜ್ ಮಾಡಿ ಅವರ ಕಪಿ ಮುಷ್ಟಿಯಲ್ಲಿ ಹಿಡ್ಕೊಂಡಿರ್ತಾರೆ.
ಇದನ್ನ ನಿನ್ನೆನೆ ನಾವು ಸಾರ್ವಜನಿಕ ಸಮಸ್ಯೆಗಳ ಪರಿಷ್ಕರಣಾ ವೇದಿಕೆ ಗ್ರೂಪಲ್ಲಿ ವಿಡಿಯೋನ ಹಾಕಿದ್ದೀವಿ, ಬಾರ್ ಹೆಸರನ್ನ ಹಾಕಿದ್ದೀವಿ, 7 ಗಂಟೆಗೆ ತೆಗೆದಿರೋಂಥ ಎಲ್ಲ ಒಂದು ವಿಡಿಯೋವನ್ನು ಕೂಡ ಅಪ್ಲೋಡ್ ಮಾಡಿರ್ತೇವೆ. ಅಧಿಕಾರಿಗಳು ಕೂಡ ಆ ಗ್ರೂಪಲ್ಲಿ ಇದ್ದಾರೆ. ಏನು ಬರೀ ಅಬಕಾರಿ ಇಲಾಖೆ ಅಷ್ಟೇ ಅಲ್ಲ, ಪೊಲೀಸ್ ಇಲಾಖೆ ಅಲ್ಲ, ಪೊಲೀಸ್ ಇಲಾಖೆ ಅಧಿಕಾರಿಗಳು ಸಹ ಗ್ರೂಪಲ್ಲಿ ಇದ್ದಾರೆ. ಮನೆ ವರಿಷ್ಠ ಅಧಿಕಾರಿಗಳು SP ಸಾಹೇಬರು ಇದ್ದಾರೆ, ಸರ್ಕಲ್ ಇನ್ಸ್ಪೆಕ್ಟರ್ಗಳಿದ್ದಾರೆ, DYSP ಸಾಹೇಬರು ಇದ್ದಾರೆ, ಎಲ್ಲರೂ ಕೂಡ ಆ ಗ್ರೂಪಲ್ಲಿ ಇರುವಂಥದ್ದು. ಎಲ್ಲರೂ ಕೂಡ ಆ ವಿಡಿಯೋನ ಗಮನಿಸಿರ್ತೀರಾ ಅಂತ ನಾನು ಅನ್ಕೊಂಡಿದ್ದೇನೆ. ಆದರೆ ಇಷ್ಟೆಲ್ಲ ಆದಮೇಲೂ ಕೂಡ ಅವ್ರು ಮತ್ತೆ ಈಗ ನೋಡಿ, ಸಮಯ ಈಗ 6:30 ಆಗ್ತಾ ಇದೆ, 7 ಗಂಟೆ ಆಗ್ತದೆ, ಇಷ್ಟೊತ್ತಿಗೆನೆ ಬಾರ್ ತೆಗೆದು ನೋಡಿ ಎಷ್ಟು ದೊಡ್ಡ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸಂಪೂರ್ಣವಾಗಿ ಅಬಕಾರಿ ಇಲಾಖೆ ಒಂದು ಕಾನೂನಿಗೆ ವಿರುದ್ಧವಾಗಿ ಏನು ಇವರು CL7 ಎಷ್ಟೊತ್ತಿಗೆ 9:30 ಮೇಲೆ ತೆಗಿಬೇಕಾಗಿರೋಂಥ ಒಂದು ಬಾರನ್ನ ಬೆಳಗ್ಗೆ 6 ಗಂಟೆಗೆ ತೆಗೆದು ಇಲ್ಲಿನ ಬಡಬಗ್ಗರನ್ನ, ಬಡ ಜನರನ್ನ ಇನ್ನಷ್ಟು ಮದ್ಯ ವ್ಯಸನಿಗಳನ್ನಾಗಿ ಮಾಡಿ ಅವರ ಒಂದು ಸಂಸಾರವನ್ನ ಬೀದಿಗೆ ತರುವಂಥದ್ದು, ಅವ್ರ ಸಂಸಾರವನ್ನ ಹಾಳು ಮಾಡುವಂಥದ್ದು, ಬೆಳಿಗ್ಗೆ ಕೂಲಿ ನಾಲಿಗೆ ಹೋಗ್ಬೇಕಾದಂಥ ವ್ಯಕ್ತಿಗಳನ್ನೆಲ್ಲ ಕೂಡ ಈ ರೀತಿಯಾಗಿ ಓಪನ್ ಆಗಿ ನೋಡಿ ಎಷ್ಟು ದೊಡ್ಡ ಶೆಲ್ಟರ್ನ ಓಪನ್ ಮಾಡಿಕೊಂಡು ಬೆಳಗ್ಗೆ 6 ಗಂಟೆಗೆ ಅವರು ಬಾರನ್ನ ತೆಗೆದು ವ್ಯಾಪಾರ ಮಾಡ್ತಾ ಇರೋಂಥದ್ದು ಸಂಪೂರ್ಣವಾಗಿ ಕಾನೂನು ವಿರುದ್ಧ ಆಗಿದೆ. ಕಾನೂನು ಬಾಹಿರವಾಗಿ ಇವರು ಈ ವ್ಯಾಪಾರವನ್ನ ಮಾಡ್ತಾ ಇರೋಂಥದ್ದು. ದಯವಿಟ್ಟು ನಾನು ಅಬಕಾರಿ ಇಲಾಖೆ ಅಧಿಕಾರಿಗಳಲ್ಲಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ, ನೀವು ತಗೊಳ್ಳೋಂಥ ಒಂದು ಸಂಬಳಕ್ಕೆ ಒಂದಷ್ಟು ಮಾನವೀಯತೆಯಿಂದ ಕೆಲಸ ಮಾಡಿ, ನೀವು ತಗೊಳ್ಳೋಂಥ ಸಂಬಳ ನಿಮಗೆ ಜೀರ್ಣ ಆಗಲಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಈ ರೀತಿ ಅಕ್ರಮವಾಗಿ ಈ ವ್ಯಾಪಾರ ನಡೀತಾ ಇದೆ ಅಂತಂದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ, ನೀವು ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾ ಇದ್ದೀರಾ ಅಧಿಕಾರಿಗಳು, ಅಬಕಾರಿ ನಿರೀಕ್ಷಕ ಆಗಿರ್ಬೋದು, ಮತ್ತೆ ಕಮಿಷನರ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಮತ್ತೆ ಇಲ್ಲಿ ಇದು ಪಂಚಾಯತಿ ವ್ಯಾಪ್ತಿಗೆ, NG Hulkur ಪಂಚಾಯತಿ ವ್ಯಾಪ್ತಿಗೆ ಸೇರುವಂತಹ ಪಂಚಾಯತಿ ಅಧಿಕಾರಿಗಳಾಗಿರ್ಬೋದು, ಇಂಥ ಅಕ್ರಮವಾಗಿ ಅವ್ಯವಹಾರ ನಡೆಸ್ತಾ ಇರುವಂಥ ಬಾರ್ಗಳ ವಿರುದ್ಧ ಪಂಚಾಯತಿಯವರು ಈ ಕೂಡಲೇ ಅವರ ಲೈಸೆನ್ಸನ್ನು ರದ್ದುಗೊಳಿಸಬೇಕು. ಅವರ ಲೈಸೆನ್ಸನ್ನು ರದ್ದುಗೊಳಿಸಿ ಇಮಿಡಿಯೇಟ್ಲಿ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು. ಈ ಬಾರಗಳಿಂದ ಪಂಚಾಯತಿಗೆ ಎಷ್ಟು ಆದಾಯ ಬರ್ತಾ ಇದೆ ಅನ್ನೋದನ್ನು ನಮಗಿನ್ನ ಗೊತ್ತಿಲ್ಲ. ನಾನು ಇವತ್ತೇ ಪಂಚಾಯತಿಗೆ ಭೇಟಿ ನೀಡಿ ಬಾರ್ಗಳಿಂದ ಏನು ಎಷ್ಟು ಸುಂಕ ವಸೂಲಿ ಮಾಡ್ತಾ ಇದ್ದಾರೆ, ಇವ್ರು ಕಟ್ತಾ ಇದ್ದಾರಾ ಇಲ್ವಾ ಅನ್ನೋ ವಿಚಾರನ ಕೂಡ ನಾನು ಇವತ್ತು ತಿಳ್ಕೊಳ್ತೇನೆ. ಆದರೆ ಅಬಕಾರಿ ಇಲಾಖೆ ಅಧಿಕಾರಿಗಳು ಏನು ಮಾಡ್ತಾ ಇದ್ದೀರಾ? KGF ತಾಲೂಕಲ್ಲಿ ನಿದ್ದೆ ಮಾಡ್ತಾ ಇದ್ದೀರಾ? ಎಲ್ಲಿ ಇಡೀ KGF ತಾಲೂಕಲ್ಲಿ ಎಲ್ಲೇ ನೋಡಿ ಎಲ್ಲ ಬಾರುಗಳದ್ದು ಕೂಡ ಇದೇ ಪರಿಸ್ಥಿತಿ. ಯಾವ ಬಾರವರು ಕೂಡ ಕರೆಕ್ಟಾಗಿ ಅವರ ಏನು ಇಲಾಖೆಯ ಒಂದು ನಿಬಂಧನೆಗಳು, ಷರತ್ತುಗಳು ಅಂತ ಏನಿದೆ ಅದನ್ನು ಯಾರೂ ಕೂಡ ಪಾಲಿಸ್ತಾ ಇಲ್ಲ. CL2 ಲೈಸೆನ್ಸ್ನ ತಗೊಳ್ತಾರೆ, ಇದೇ ಏರಿಯಾನಲ್ಲಿ CL2 ಲೈಸೆನ್ಸ್ನ ತಗೊಂಡು ಬಾರ್ ಆ್ಯಂಡ್ ರೆಸ್ಟೋರೆಂಟ್ನ ಓಪನ್ ಮಾಡ್ಕೊಂಡಿರ್ತಾರೆ ಪಕ್ಕದಲ್ಲಿ. ಕಾನೂನಲ್ಲಿ ಇದಕ್ಕೆ ಅನುಮತಿ ಇದೆಯಾ?
ಇವರು CL7 ನ ತಗೊಂಡು ಬೆಳಿಗ್ಗೆ 6 ಗಂಟೆಗೆ Open ಮಾಡ್ತಾ ಇದ್ದಾರೆ. ಇದಕ್ಕೆ ಕಾನೂನಲ್ಲಿ ಅನುಮತಿ ಇದೆಯಾ ಅಂತ ನಾನು ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ. ನೀವೇನಾದರೂ ಕೇಳಿದ್ರೆ, "ಇಲ್ಲ ಸರ್, ನಾವು ಹೋಗಿದ್ವಿ, ಫೈನ್ ಹಾಕ್ತೀವಿ" ಅಂತೀರಾ. ಫೈನ್ ಏನ್ ಫೈನ್ ಹಾಕ್ತಾರೆ? ಅವ್ರ ಮೇಲೆ ಕಠಿಣವಾದಂಥ ಕ್ರಮ ಕೈಗೊಳ್ಳಿ. ಅವ್ರ ಲೈಸೆನ್ಸ್ನ ಒಂದು 3 ತಿಂಗಳು ಅಮಾನತುಗೊಳಿಸಿ. ಆಗ ಬುದ್ಧಿ ಬರುತ್ತಲ್ವಾ? ಯಾಕೆ ಬಡ ಜನರ ಬದುಕು ಮೇಲೆ ನಿಮಗೆ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ಇವತ್ತು ಅಧಿಕಾರಿಗಳು ಎಚ್ಚೆತ್ಕೊಂಡು ಕೂಡಲೇ ಇವ್ರ ಮೇಲೆ ಕ್ರಮ ಕೈಗೊಂಡು ಇವರ ಲೈಸೆನ್ಸ್ ಅನ್ನು ಅಮಾನತುಗೊಳಿಸದೇ ಇದ್ದಲ್ಲಿ, ನಾವು ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ನಿಮ್ಮ ಇಲಾಖೆಯ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ತಾಲೂಕಲ್ಲಿ. ಇದು ಇದೇ ರೀತಿ ಮುಂದುವರೆದಲ್ಲಿ ನಮ್ಮ ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ವತಿಯಿಂದ ಒಂದು ಉಗ್ರವಾದಂಥ ಪ್ರತಿಭಟನೆಯನ್ನ ನೀವು ಕಾಣಬೇಕಾಗತ್ತೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಆದಷ್ಟು ಎಚ್ಚೆತ್ಕೊಂಡು ಈ ಎಲ್ಲ ಅಕ್ರಮ ವ್ಯಾಪಾರಗಳು ಎಲ್ಲೆಲ್ಲಿ ನಡೀತಾ ಇದೆ ಅದಕ್ಕೆ ಕಡಿವಾಣ ಹಾಕಿ. ಮತ್ತೆ ಮುಖ್ಯವಾಗಿ ನಾವು ಪದೇ ಪದೇ SP ಆಫೀಸಲ್ಲಿ ಮೀಟಿಂಗ್ ನಡೆಯುವಂಥ ಪ್ರತಿ ಸಂದರ್ಭದಲ್ಲೂ ಕೂಡ, ಪ್ರತಿ ಸಭೆಯಲ್ಲೂ ಕೂಡ ನಾವು ಇದನ್ನು ಹೇಳ್ಕೊ ಬರ್ತಾ ಇದ್ದೀವಿ. ಹಳ್ಳಿಗಳಲ್ಲಿ ಯಥೇಚ್ಛವಾಗಿ ಮದ್ಯ ಮಾರಾಟ ಆಗ್ತಾ ಇದೆ ಅಕ್ರಮವಾಗಿ. ಆ ಮದ್ಯ ಎಲ್ಲ ಕೂಡ ಇಂಥ ಬಾರ್ಗಳಿಂದಾನೇ ಸಪ್ಲೈ ಆಗ್ತಾ ಇದೆ ಅನ್ನೋದನ್ನ ನಾವು SP ಸಾಹೇಬರ ಮೀಟಿಂಗಲ್ಲಿ ಕೂಡ ನಮ್ಮ ಒಂದು ದೂರುಗಳನ್ನ ವ್ಯಕ್ತಪಡಿಸಿದ್ದೀವಿ, ದೂರನ್ನ ಕೂಡ ನೀಡಿದೆ. ಆದರೆ ಇದುವರೆಗೂ ಅಬಕಾರಿ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಮತ್ತೆ ನೀವೇನು ಕಾರ್ಯನಿರ್ವಹಿಸ್ತಾ ಇದ್ದೀರಿ? ಸೊ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ನೀವು ಎಚ್ಚೆತ್ಕೊಂಡು ಕ್ರಮ ಕೈಗೊಳ್ಳದೆ ಇದ್ದಲ್ಲಿ ನಾವು ಈ ಸುತ್ತಮುತ್ತಲಿರುವಂಥ ಏನು ಗ್ರಾಮಸ್ಥರೇನಿದ್ದಾರೆ, ಬಡ ಜನರೇನಿದ್ದಾರೆ, ಆ ಕುಟುಂಬಸ್ಥರ ಸಮೇತವಾಗಿ ನಿಮ್ಮ ಇಲಾಖೆಯ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ ಅಂತ ಈ ಮುಖಾಂತರ ಹೇಳ್ತಾ ನಾನು. ಯಾವ್ದು ಲೈಸೆನ್ಸ್ ನಿಮ್ದು?
ಅಲ್ಲ, ಬೇತಮಂಗಲಿಂದ ನೀವು ಯಾರು?
ನಾವು ಸಂಘಟನೆಯವರು, ಪ್ರಬುದ್ಧ ಪ್ರಜಾವೇದಿಕೆ ಅಂತ ದಲಿತ ಸಂಘಟನೆ ಅಧ್ಯಕ್ಷರು Srinath Nasthik ಅಂತ. ಇಷ್ಟೊತ್ತಿಗೆ ನೀವು ಬಾರ್ ತೆಗೆಯೋದಕ್ಕೆ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ರು? ಯಾವ್ದು ನಿಮ್ ಲೈಸೆನ್ಸ್ ಯಾವ್ದು?
ಲೈಸೆನ್ಸ್ ಓನರ್ ಕೇಳ್ಕೊಳ್ಳೋಣ, ನಮ್ಗೆ ಗೊತ್ತಿಲ್ಲ.
ಅಲ್ಲ, ಇಷ್ಟೊತ್ತಿಗೆ ಯಾರು ಬಾರ್ ತೆಗಿಯಕ್ಕೆ ಹೇಳಿದ್ ನಿಮ್ಗೆ? ಯಾರು ಟೈಮಿಂಗ್ ಇದೆಯಾ ನಿಮ್ಗೆ? ಇಷ್ಟೊತ್ತು ತೆಗಿಯೋದು ಪರ್ಮಿಷನ್ ಕೊಟ್ಟಿದ್ದಾರಾ?
ಲೈಸೆನ್ಸ್ ಓನರ್ ಕೇಳಬೇಕು.
ಯಾರು ನಿಮ್ಮ ಓನರು? ವಿವೇಕಾನಂದ. ಕರ್ನಾಟಕದ ತಾನೇ ಇದು?
ಕರ್ನಾಟಕ.
ಗಣೇಶ್ ಬಾರ್.
ಕರ್ನಾಟಕನ.
ಕರ್ನಾಟಕ ಅಲ್ಲ. పందనపల్లి ఎలా?
ఎలా?
ఎలా? ఏమంటే ఇదే.
ఉండను, ఉండనా?
ఏడ లేదా బార్?
ఉండు, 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 ఉండు. ఏ శోభ, అట్లా మాట్లాడు. వాళ్ళు ఏమన్నా మాట్లాడుకుని రికార్డ్ అవుతుంది అంతా. రికార్డ్ అవుతుంది.
బేతమంగళ తీసి నటరాజు బారు DSP ఉంది, వాళ్ళు తీస్తారు డైలీ, మీకు తెలీదా?
ಈಗ ಹಲೋ ಬ್ರದರ್.
ANR బారు ఆనంద్ రెడ్డి ఉంది, వాళ్ళు తీసేల్దా? ఇది ఈ బార్డర్ అంగడిలంతా పొద్దున్న 6 గంటలకి ఎత్తుతారు, ఎవరు తీసేల్దా? అడిగేది వాళ్ళని.
ನೀವು ನೋಡಿ.
వాళ్ళని.
ಉನ್ನ.
నువ్వేం మాట్లాడతారంತ ನೋಡಿ ಸ್ನೇಹಿತರೆ, ಈಗ ಅವರೇ ಒಂದು ಬಾರಲ್ಲಿ ಕೆಲಸ ಮಾಡೋಂಥ ಒಬ್ಬ ಸಿಬ್ಬಂದಿಯವರೇ ಹೇಳ್ತಾ ಇದ್ದಾರೆ, ಈ ಭಾಗದಲ್ಲಿರುವಂಥ ಎಲ್ಲ ಬಾರ್ಗಳು ಕೂಡ ಬೆಳಿಗ್ಗೆ 6 ಗಂಟೆಗೆ ಓಪನ್ ಆಗುತ್ತೆ ಅನ್ನೋ ಮಾಹಿತಿನ ನಾವು ಹೇಳ್ತಾ ಇಲ್ಲ, ಅವರೇ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಎಲ್ಲ ಪೂರ್ತಿ ವಿಡಿಯೋಗಳನ್ನು ಕೂಡ ನಾನು ಅಬಕಾರಿ ಇನ್ಸ್ಪೆಕ್ಟರ್ ಯಾರಿದ್ದಾರೆ, ಕಮಿಷನರ್ ಯಾರು, ಡಿಸ್ಟ್ರಿಕ್ಟ್ ಕಮಿಷನರ್ ಏನಿದ್ದಾರೆ, ಅವ್ರಿಗೆ ಈ ಕೂಡಲೇ ನಾನು ಈ ಲಿಂಕನ್ನು ನಿಮಗೆ ಕಳಿಸ್ತಾ ಇದ್ದೀನಿ. ದಯವಿಟ್ಟು ಇವ್ರ ಮೇಲೆ ಕ್ರಮ ಕೈಗೊಳ್ಬೇಕು ನೀವು. ಇಲ್ಲಿ ದೌರ್ಜನ್ಯ ಮಾಡ್ತಾರೆ ಪ್ರಶ್ನೆ ಮಾಡಿದ್ರೆ. ಇವು ಇಲ್ಲಿ ಇದುವರೆಗೂ ಯಾರು ಪ್ರಶ್ನೆ ಮಾಡಂಗೆ ಇಲ್ಲ. ಮಾತಾಡಿದ್ರೆ ದೌರ್ಜನ್ಯ ಮಾಡ್ತಾರೆ, ದಬ್ಬಾಳಿಕೆ ಮಾಡ್ತಾರೆ. ಒಂದು ರೀತಿಯಲ್ಲಿ ಅದನ್ನ ನೋಡ್ಬೇಕಂದ್ರೆ ಒಂದು ರೌಡಿಸಮ್ನ ಮಾಡುವಂಥದ್ದು ಈ ಕಡೆ ಈ ಭಾಗದಲ್ಲಿರುವಂಥ ಬಾರ್ಗಳ ಒಂದು ಮಾಲೀಕರು ಮಾಡ್ತಾ ಇರೋಂಥ ಒಂದು ದುಷ್ಕೃತ್ಯ ಇದು. ಪ್ರಶ್ನೆ ಮಾಡಿದವರನ್ನ ಬೆದರಿಕೆ ಹಾಕಿ ಅವ್ರ ಮೇಲೆ ದಬ್ಬಾಳಿಕೆ ಮಾಡೋಂಥದ್ದು, ಅವ್ರ ಮೇಲೆ ಒಂದು ರೀತಿಯಲ್ಲಿ ರೌಡಿ ದರ್ಪವನ್ನ ತೋರಿ ಅವರಿಗೆ ಭಯ ಪಡಿಸುವಂಥ ಒಂದು ಇದನ್ನ ಇವರು ಬೆಳೆಸ್ಕೊ ಬರ್ತಾ ಇದ್ದಾರೆ ಇಲ್ಲಿ. ಸೊ ಯಾರು ಪ್ರಶ್ನೆ ಮಾಡಂಗೆ ಇಲ್ಲ ಇಲ್ಲಿ. ಪ್ರಶ್ನೆ ಮಾಡೋಂಥ ಹಕ್ಕು ಪ್ರತಿ ಸಾರ್ವಜನಿಕನಿಗೂ ಕೂಡ ಈ ದೇಶದ ಸಂವಿಧಾನ ನಮ್ಗೆ ಕೊಟ್ಟಿದೆ. ಈ ದೇಶದ ಸಂವಿಧಾನದಲ್ಲಿ ನಮಗಿರುವಂಥ ಹಕ್ಕನ್ನ ಪ್ರತಿ ಸಾರ್ವಜನಿಕರು ಇದನ್ನ ಪ್ರಶ್ನೆ ಮಾಡ್ಬೋದು. ಯಾವುದೇ ಅಕ್ರಮ ನಡೀತಾ ಇರಬೇಕಾದ್ರೆ, ಯಾವುದೇ ಭ್ರಷ್ಟಾಚಾರ ಆಗಿರ್ಬೋದು, ಯಾವುದೇ ಒಂದು ಅನ್ಯಾಯ ನಡೀತಾ ಇರಬೇಕಾದ್ರೆ ಅದನ್ನ ಕೇಳೋ ಅಂತ ಒಂದು ಹಕ್ಕು ಈ ದೇಶದ ಪ್ರತಿ ಸಾರ್ವಜನಿಕರಿಗೂ ಇದೆ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ನಮಗೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಇದನ್ನ ಪ್ರಶ್ನೆ ಮಾಡಿದ್ರೆ ಇವರು ನಿಮ್ಮದು ಯಾವ ಊರು, ನಿಮಗೇನು ಅಂದ್ರೆ ನಾವೇನ್ ಪ್ರಶ್ನೆ ಮಾಡಬಾರ್ದು ಇಲ್ಲಿ. ನಮ್ಮದು ಯಾವ ಊರಾದ್ರೆ ಏನು, ಪ್ರಶ್ನೆ ಮಾಡೋದಕ್ಕೆ ಯಾವ ಊರಾಗಿರ್ಬೇಕು? ಇದೇ ಊರಾಗಿರ್ಬೇಕಾ? ಇದೇ ಪಂಚಾಯತಿ ಆಗಿರ್ಬೇಕಾ? ಪ್ರಶ್ನೆ ಮಾಡೋದಕ್ಕೆ ಬೇರೆ ಅವ್ರು ಯಾರಿಗೂ ಹಕ್ಕಿಲ್ವಾ ಇಲ್ಲಿ? ಮಾಡ್ತಾ ಇರೋಂಥದ್ದು ಅಕ್ರಮ ವ್ಯಾಪಾರ. ಇವರು ಮಾಡ್ತಾ ಇರೋಂಥದ್ದು ಸಂಪೂರ್ಣವಾಗಿ ಅಕ್ರಮ ವ್ಯಾಪಾರ. ಈ ಭಾಗದ ಬಡ ಜನರ ಬದುಕಲ್ಲಿ ಚೆಲ್ಲಾಟ ಆಡ್ತಾ ಇದ್ದಾರೆ ಇವರು. ಕೂಲಿ ನಾಲಿ ಮಾಡುವಂತ ಒಂದು ಕುಟುಂಬಗಳನ್ನ ಬೀದಿಗೆ ತಂದು ಎಳಿತಾ ಇದ್ದಾರೆ. ಅವ್ರ ಸಂಸಾರಗಳನ್ನ ಬೀದಿಗೆ ತಂದು ಎಳಿತಾ ಇದ್ದಾರೆ. ಬೆಳಿಗ್ಗೆನ ಬಾರ್ಗಳನ್ನ ಓಪನ್ ಮಾಡ್ಕೊಂಡು ನೋಡಿ ಎಷ್ಟು ರಾಜಾರೋಷವಾಗಿ ಮಾಡ್ತಾರೆ. ಇಷ್ಟು ರಾಜಾರೋಷವಾಗಿ ಮಾಡ್ಕೊಂಡು ಇವರು ಮತ್ತೆ ಕೇಳಿದ್ರೆ ಇವ್ರು ರೋಪುಗಳು ಹಾಕೋದು. ಇವರು ಏನ್ ರೌಡಿಗಳು ಅನ್ಕೊಂಡಿದ್ದಾರೆ ಇವರು? ಹೊಡೆಯಕ್ ಬರ್ತಾರೆ ಪ್ರಶ್ನೆ ಮಾಡಿದ್ರೆ ಅಂದ್ರೆ ರೌಡಿಗಳ ಇವರು? MRPಗಿಂತ ಡಬಲ್, 20%, 30% ಎಕ್ಸ್ಟ್ರಾ ರೇಟ್ಗೆ ಮಾರ್ತಾರೆ ಇವರು. ಬೆಳಿಗ್ಗೆ ನೋಡಿ ಕಿಚನ್ ಓಪನ್ ಮಾಡ್ಕೊಳ್ತಾರೆ. ಯಾವ್ದ್ರಿ ಕಾನೂನು? ಏನು ಇವರು ಈ ಬಾರ್ಗಳವ್ರಿಗೆಲ್ಲ ಸಪ್ರೇಟ್ ಯಾವ್ದನ್ನ ಕಾನೂನು ಕೊಟ್ಟಿದ್ದಾರೆ ಇಲ್ಲಿ? ಪ್ರಶ್ನೆ ಮಾಡೋಕೆ ಎಲ್ಲಿ ಅವರು? ಏ ಬಾರಣ್ಣ ಇಲ್ಲಿ. ಪ್ರಶ್ನೆ ಮಾಡಕ್ ಬಂದ್ರೆ ದೌರ್ಜನ್ಯ ಮಾಡ್ತಾರೆ ಇಲ್ಲಿ. ಅವ್ರು ತೆಗಿತಾರೆ, ಇವ್ರು ತೆಗಿತಾರೆ ಅಂತ. ಎಲ್ರಿಗೂ ಒಂದೇ ಕಾನೂನು.
ಯಾವ ఊరు?
మాట్లాడేది మన మంచికి.
ಯಾವ ఊరు అంటారు అంటే
ಮಾಡ್ತಾ ಇರೋಂಥದ್ದು ಕಾನೂನು ಬಾಹಿರ ಕೃತ್ಯ. ಇವರು ಯಾವ ಇಲಾಖೆ ಇವ್ರಿಗೆ ಪರ್ಮಿಷನ್, ಅಬಕಾರಿ ಇಲಾಖೆ ಏನಾದ್ರೆ ಇವರು 6 ಗಂಟೆಗೆ ಬಾರ್ ತೆಗೆಯೋದಕ್ಕೆ ಪರ್ಮಿಷನ್ ಕೊಟ್ಟಿದ್ಯಾ? ಬೆಳಿಗ್ಗೆ ಕೂಲಿ ನಾಲಿಗೆ ಹೋಗೋರ್ನೆಲ್ಲ ಕೂಡಾಕೊಂಡು ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಇಷ್ಟು ಜನರ ಬರೀ ಆ ವ್ಯಕ್ತಿಗಳ ಕುಡಿಯೋರಂತ ವ್ಯಕ್ತಿಗಳ ಜೊತೆ ಇವರು ಚಲ್ಲಾಟ ಆಡ್ತಾ ಇಲ್ಲ, ಇಡೀ ಅವ್ರ ಕುಟುಂಬದ ಜೊತೆ ಇವತ್ತು ಇವರು ಪ್ರಾಣ ಚಲ್ಲಾಟ ಆಡ್ತಾ ಇದ್ದಾರೆ ಇಲ್ಲಿ. ಇಷ್ಟೊಂದು ರಾಜಾರೋಷವಾಗಿ ಇಷ್ಟೊಂದು ಇದರಲ್ಲಿ ದರ್ಪ ತೋರಿ ಮಾತಾಡ್ತಾರಂತಂದ್ರೆ ಅಧಿಕಾರಿಗಳು ಇವ್ರಿಗೆ ಎಷ್ಟು ಸಲಿಗೆ ಕೊಟ್ಟಿರ್ಬೇಕು ಅನ್ನೋದನ್ನ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಇವತ್ತೇನಾದ್ರೂ ಈ ತಾಲೂಕಲ್ಲಿ ಅಬಕಾರಿ ಇಲಾಖೆ ಅಧಿಕಾರಿಗಳು ಕಟ್ಟುನಿಟ್ಟಿನ ಒಂದು ನಿಬಂಧನೆಗಳನ್ನ ಇವರು ಕಟ್ಟುನಿಟ್ಟಿನಲ್ಲಿ ಅಧಿಕಾರವನ್ನ ಅವರು ಮಾಡ್ತಾ ಇದ್ದಿದ್ರೆ ಇವತ್ತು ಈ ಬಾರುಗಳವರು ಇಷ್ಟೊಂದು ದರ್ಪ ತೋರ್ತಾ ಇರ್ಲಿಲ್ಲ ಇಲ್ಲಿ.
అంటే కొడతారు.
ನೋಡಿ, ನಾವ್ ಹೇಳ್ತಾ ಇರೋದು ಪಬ್ಲಿಕ್ ಅಲ್ಲಿ ಹೇಳ್ತಾ ಇರೋದು.
ఎవరిన వాయిన నిన్న నైట్ నా రానట్లా రానట్లా లేసింటే
ಪ್ರಶ್ನೆ ಮಾಡಿದವ್ರನ್ನ ಹೊಡೆಯುವಂಥದ್ದು, ಕೊಲ್ಲಂತ ಬೆದರಿಕೆಗಳಾಗ್ತಾರೆ.
రానట్లా చూడిద్దా కుంటుకొని వస్తాం కాళ్ళకు కొట్టి చూడండి సార్ ఇద్దా. ఏమన్నా మాట్లాడితే కొట్టి
ಇವ್ರಿಗೇನು ಯಾವ್ದು ಇಲಾಖೆಯ ನಿಬಂಧನೆಗಳು ಷರತ್ತುಗಳು ಏನು ಇರೋದಿಲ್ವಾ ಇವ್ರಿಗೆ?
ఇద్దా కాళ్ళకి కెట్లతో కొట్టి వీరిని ఏమన్నా మాట్లాడితే కొట్టేది బెదిరించేది కొడతారు ఇదంటారు చూడి.
ఎవరు ఏం పేరు?
వీళ్ళే బారోళ్ళు. సౌందరాజు.
సౌందరాజు కరిపోలు.
బారోళ్ళు నేను కొట్టినోళ్ళ పేరేమి?
అయ్యో, ఏం గుర్తుల్లో తాగేంటే దొన్నలేసుకొని.
వాళ్ళే బారోళ్ళే.
ಈ ತರ ಬೆಳಿಗ್ಗೆ 6 ಗಂಟೆಗೆ ಬಾರ್ Open ಮಾಡಿ ಜನರನ್ನ ಆಲ್ರೆಡಿ ಅವರು ಮದ್ಯ ವ್ಯಸನಿಗಳಾಗಿರ್ತಾರೆ, ಅವರನ್ನ ಇನ್ನಷ್ಟು ವ್ಯಸನಿಗಳಾಗಿ ಮಾಡುವಂತದ್ದು.
కూడా ఆ బేజారు 2000 ఖర్చు అయిపోయింది సార్. 2000 ఖర్చు అయిపోయింది.
ಅವರು ಸಂಪಾದನೆ ಮಾಡೋಂತ 100-200 ರೂಪಾಯಿನ ತಗೊಬಂದು ಇವ್ರ ಎದೆ ಮೇಲೆ ಇಟ್ಕೊಂಡು ಅವ್ರ ಸಂಸಾರಗಳನ್ನ ಹಾಳು
బాధ అయిపోయా 2000 ఖర్చు బేజారు.
రేయంతా ఈడే ఉన్నాడు సార్.
ಮಾಡಿ ಕಳ್ಸುವಂತದ್ದು.
రాత్రి అంతా ఈడే పనుకొని చెల్లో లింగి కొప్పుకొని ఈడే ఉండాడు. వాళ్ళు కొట్టిన దీనికి కాళ్ళు నొప్పి పోకుండా ఇంటికి.
బేజారు అయిపోయా.
ಇದು ನೋಡಿ, ಇಲ್ಲಿ ಕಿಚನ್ ನೋಡಿ, ಓಪನ್ ಕಿಚನ್ ಇದೆ. ಇಲ್ಲಿ ಏನು ಒಂದು ಸುರಕ್ಷತೆ ಇಲ್ಲ, ಸ್ವಚ್ಛತೆ ಇಲ್ಲ, ಸ್ವಚ್ಛತೆ ಇಲ್ಲ ಇಲ್ಲಿ.
ಹೇಳಪ್ಪ ನೀನ.
ಈ ಕೌಂಟರ್ ನೋಡಿ ಎಷ್ಟು ಗಲೀಜ್ ಗೊಬ್ಬು ನಾರ್ತಾ ಇದೆ ಇಲ್ಲಿ, ಗೊಬ್ಬು ನಾರ್ತಾ ಇದೆ.
టిఫిన్ రోడ్లో పెట్టుకోవాలా.
ಒಂದು ಸ್ವಚ್ಛತೆ ಇಲ್ಲ, ನೀಟ್ನೆಸ್ ಇಲ್ಲ, ಕ್ಲೀನ್ನೆಸ್ ಇಲ್ಲ, ಹೈಜಿನಿಕ್ ಇಲ್ಲ ಇಲ್ಲಿ ಕಸ್ಟಮರ್ಸ್ಗೆ. ಏನ್ ಅವ್ರು ಪೇಪರ್ ಕೊಡ್ತಾರೆ, ದುಡ್ಡೇ ತಾನೇ ಕೊಡ್ತಾರೆ ಅವ್ರಿಗೆ. ಒಂದು ನೀಟಾಗಿ ಕೊಡ್ಬೇಕನ್ನೋ ಕಾಮನ್ ಸೆನ್ಸ್ ಇಲ್ವಾ ಆಗ್ಲಿ? ನೋಡಿ ಎಷ್ಟು ಗಲೀಜಾಗಿದೆ, ಗೊಬ್ಬರ ನಾರ್ತಾ ಇದೆ. ಇಂಥದ್ರಲ್ಲಿ ಇವರು ಇಲ್ಲಿ ಜನರನ್ನ ಕೂಳ್ಸ್ಕೊಳ್ತಾರೆ. ಅದು ಕೊಡಂತ ಏನ್ ದರ ಏನಿದೆ ಅದರಲ್ಲೂ ಕೂಡ ಡಬಲ್ ತ್ರಿಬಲ್ ರೇಟ್ಗೆ ಮಾರಂತ ಇಲಾಖೆ ಏನ್ ನಿಗದಿಪಡಿಸಿರುತ್ತೋ ಅದಕ್ಕಿಂತ ಡಬಲ್ ಆಗಿ ಇವರು ದರ ನಿಗದಿಪಡಿಸುವಂತದ್ದು.
వాడేంట ఎవడు కొట్టింది బార్లో వాళ్ళిద్దరు ఉంటారు. వాడేంట కట్టె కొట్టింది చూడి కొట్టి చూడి వాడేంట కొట్టింది.
ಸೊ ಇದೇನು ಗಣೇಶ್ ಬಾರ್ ಅಂಡ್ ರೆಸ್ಟೋರೆಂಟ್ ಇದು. ಈಗಾಗಲೇ ನೀವು ANR bar and restaurant ನ ವಿಡಿಯೋಗಳನ್ನ ನೋಡಿದ್ದೀರಿ. ಇದು ಈಗ ಗಣೇಶ್ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ. ನೆಕ್ಸ್ಟ್ ಈ ಭಾಗದಲ್ಲಿ ಯಾವೆಲ್ಲ ಬಾರುಗಳು ಇದೇ ರೀತಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಾ ಇದ್ದಾರೆ, ಕಾನೂನು ಇಲಾಖೆಯ ಒಂದು ನಿಬಂಧನೆಗಳು, ಷರತ್ತುಗಳ ವಿರುದ್ಧ ಯಾರೆಲ್ಲ ವ್ಯಾಪಾರ ಮಾಡ್ತಿದ್ದಾರೆ ಅದನ್ನೆಲ್ಲ ಕೂಡ ಇವತ್ತು ನಿಮ್ಮ ಮುಂದೆ ತೋರಿಸುವಂತ ಕೆಲಸ ಮಾಡ್ತೀನಿ. ಅಬಕಾರಿ ಇಲಾಖೆ ಅಧಿಕಾರಿಗಳು ಇವತ್ತು ನಿಮ್ಮ ಏನು ಕಳ್ಳಾಟ ಏನಿದೆ, ನಿಮ್ಮ ಏನು ಜಾಣತನ ಏನಿದೆ, ನಿಮ್ಮ ಕುರುಡುತನ ಏನಿದೆ, ಅದನ್ನೆಲ್ಲ ಕೂಡ ಇವತ್ತು ನಾವು ಜನರಿಗೆ ತೋರಿಸುವಂತ ಕೆಲಸ ಮಾಡೇ ಮಾಡ್ತೀವಿ. ನಿಮ್ಮ ಅಧಿಕಾರ ದುರುಪಯೋಗ ಎಷ್ಟರ ಮಟ್ಟಿಗೆ ಆಗ್ತಾ ಇದೆ ಅನ್ನೋದನ್ನ ನಾವು ನಿಮ್ಮ ಮೇಲಧಿಕಾರಿಗಳಿಗೆ ತಿಳಿಸ್ತೀವಿ. ಈ ಭಾಗದ ಸಾರ್ವಜನಿಕರ ಬಂಧುಗಳಿಗೆ ತಿಳಿಸೋದ್ರಲ್ಲಿ ಯಾವುದೇ ಕಾರಣಕ್ಕೂ ನಾವು ಹಿಂದೆ ಹೆಜ್ಜೆ ಇಡೋದಿಲ್ಲ ಅಂತ ಈ ಮುಖಾಂತರ ಹೇಳ್ತಾ ಇದ್ದೇನೆ.